ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ, ವಿಶ್ವದಲ್ಲಿರ್ತಕ್ಕಂತಹ ಎಲ್ಲ ಬಸವ ಅಭಿಮಾನಿಗಳೆಲ್ಲರಿಗೂ ಇಲ್ಲಿಂದಲೇ ಶರಣುಗಳು. ಶರಣು ಎಂದರೆ ಒಂದು ಜೀವ ಇನ್ನೊಂದು ಜೀವದಲ್ಲಿ ದೇವರನ್ನು ಕಂಡು ಆ ಸಾಕ್ಷಾತ್ ದೇವರೆಂದು ಬಾಗಿದ ತಲೆ ಮುಗಿದ ಕೈಲಿಂದ ಹೇಳುವುದೇ ಸಾಕ್ಷಾತ್ ದೇವನ ದರ್ಶನ ಎಂದು ಹೇಳುತ್ತಾರೆ ನಮ್ಮ ಅಣ್ಣ ಬಸವಣ್ಣನವರು ಮತ್ತು ಶರಣರು. ಇವಾಗ ಒಂದು ಮಹಾತ್ಮ ಬಸವಣ್ಣನವರ ವಚನ. ನೀರಿಗೆ ನೈದಿಲೇ ಶೃಂಗಾರ, ಸಮುದ್ರಕ್ಕೆ ತೆರೆಯೇ ಶೃಂಗಾರ, ಗಗನಕ್ಕೆ ಚಂದ್ರಮನೇ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ, ನಮ್ಮ ಕೂಡಲ ಸಂಗನ ಶರಣರ ನೊಸಲಿಗೆ ವಿಭೂತಿಯೇ ಶೃಂಗಾರ, ವಿಭೂತಿಯೇ ಶೃಂಗಾರ. ಈ ವಿಭೂತಿಯೇ ಶೃಂಗಾರ ಎಂದು ಮಹಾತ್ಮ ಬಸವಣ್ಣವರು ಹೇಳಲಿಕ್ಕೆ ಕಾರಣವೆಂದರೆ, ವಿಭೂತಿ ಅಂದರೆ ಯಾಕೆ ಹಚ್ಚಿಕೊಳ್ಳಬೇಕೆಂದರೆ ನಾವು ಜೀವಗಳಲ್ಲಿ ಶಿವನನ್ನು ಕಾಣುವುದು. ಆ ಕಾರಣಕ್ಕಾಗಿ ನಮ್ಮೊಳಗಿರ್ತಕ್ಕಂತಹ ಕಾಮ, ಕ್ರೋಧ, ಮದ, ಮತ್ಸರ, ಲೋಭ, ಮೋಹಗಳೆಂಬ ಈ ಆರು ವೈರಿಗಳು ಪ್ರತಿಯೊಬ್ಬ ಮಾನವನಲ್ಲಿ ಇರುತ್ತವೆ. ಆ ಆರು ವೈರಿಗಳನ್ನು ಮನಸ್ಸಿನಿಂದ ತೆಗೆದು ಹಾಕಿ ಸುಟ್ಟಿ ಅದನ್ನು ಬೂದಿ ಮಾಡಿ, ನಾನು ಇಂತಹ ಈ ಆರು ವೈರಿಗಳನ್ನು ನನ್ನೊಳಗೆ ಇಟ್ಟುಕೊಳ್ಳಲಾರ್ದೇನೆ ನಾನು ಎಲ್ಲರ ಜೊತೆ ಸಮಾನಾಗಿ ಬದುಕುತ್ತೇನೆ ಅಂತ ಹೇಳ ಹಚ್ಚಿಕೊಳ್ತಕ್ಕಂಥ ಈ ವಿಭೂತಿ. ಆದ್ದರಿಂದ ಇವಾಗ ವಚನ ದರ್ಶನವೆಂಬ ಒಂದು ಗ್ರಂಥ ಬಿಡುಗಡೆ ಮಾಡಿ ಒಂಥರ ಕೆಂಪು ಬಣ್ಣದ ಹಚ್ಚಿಕೊಳ್ಳತಕ್ಕಂಥ ಒಂದು ನಾವು ನೋಡ್ತಾ ಇದ್ದೀವಿ. ಅದರಲ್ಲಿ ಏನಾಗುತ್ತದೆ ಅಂದರೆ, ಬಸವಣ್ಣನವರ ಶರಣರ ಒಂದು ಉದ್ದೇಶ ಏನಿತ್ತಪ್ಪ ಅಂದರೆ, ಜಗತ್ತಿನ ಮಾನವರೆಲ್ಲರೂ ಸಕಲ ಜೀವಾತ್ಮರು ಎಲ್ಲರಲ್ಲಿ ದೇವರನ್ನು ಕಾಣುವ ಒಂದು ವಿನಂತಿ ಇತ್ತು, ಕಳಕಳಿ ಇತ್ತು. ಅಂತಹ ಒಂದು ತೆಗೆದು ಹಾಕಿ ಏನೆಲ್ಲ ಒಂಥರ ಆಚರಣೆ ಬಸವಣ್ಣನವರ ವಚನದ ಪ್ರಕಾರ ಆಚರಣೆ ಇಲ್ಲದೆ ಆ ವಚನ ದರ್ಶನ ಎಂಬ ಗ್ರಂಥ ಬಿಡುಗಡೆ ಮಾಡ್ತಾ ಇದ್ದಾರೆಂದರೆ ಆ ಗ್ರಂಥದಲ್ಲಿ ಅವರು ಶರಣರ ಒಂದು ಉದ್ದೇಶ ಏನಿತ್ತು ಅದನ್ನು ಅವರು ಮಾಡ್ತಾ ಇಲ್ಲ. ಅದರ ವಿರುದ್ಧವಾಗಿಯೇ ಕೆಲವು ವಚನಗಳಿರ್ಬೋದು, ಆದರೆ ಬಸವಣ್ಣನವರು ಸ್ಥಾಪಿಸಿದ ಶರಣರ ಅನುಭವ ಮಂಟಪದ ಒಂದು ಇಷ್ಟ ಲಿಂಗದ ಮೂಲಕ ಲಿಂಗ ಆಯತ ಧರ್ಮ, ಈ ಧರ್ಮದಲ್ಲಿ ಏಕದೇವ ಉಪಾಸನೆಯ ಒಂದು ಕಠೋರತವಾಗಿರ್ತಕ್ಕಂಥ ವಿಚಾರಗಳು ಇವೆ. ಏಕದೇವ ಉಪಾಸನೆ, ಜೀವಗಳಲ್ಲಿ ಶಿವನನ್ನು ಕಾಣೋದು. ಆ ಕಾರಣಕ್ಕಾಗಿಯೇ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಪ್ರಧಾನಮಂತ್ರಿಯಾಗಿದ್ದರೂ ಕೂಡ ಅವರು ಬೇಕಾದಷ್ಟು ಗುಡಿಗುಂಡಾರಗಳನ್ನು ಕಟ್ಟಬೇಕಾಗಿತ್ತು. ಆದರೆ ಅವರು ಸ್ಥಾಪಿಸಿದ್ದು Anubhava mantapa. ಇವಾಗಲೂ ಕೂಡ ಪ್ರತಿಯೊಂದು ಗ್ರಾಮಗಳಲ್ಲಿ ಅನುಭವ ಮಂಟಪಗಳು ಸರ್ಕಾರ ವತಿಯಿಂದಲೇ ಆಗಬೇಕು. ಯಾವ ಸರ್ಕಾರ ಮಾಡುತ್ತದೆ ಆ ಸರ್ಕಾರ ನಿಜಕ್ಕೂ ನಮ್ಮ ಭಾರತ ದೇಶದ ಪ್ರಗತಿಯನ್ನು ಬಯಸುತ್ತದೆ ಅಂತಕ್ಕಂಥ ಭಾವನೆ ಇಟ್ಕೊಂಡು ಇವತ್ತ ಅಣ್ಣ ಬಸವಣ್ಣನವರ ಈ ವಚನದ ಕಳಕಳಿಯಂತೆ ಪ್ರತಿಯೊಬ್ಬರು ನಾವೆಲ್ಲರೂ ನಿಜವಾಗಿರ್ತಕ್ಕಂಥ ಸತ್ಯದ ವಚನಗಳನ್ನು ಓದೋಣ. ಎಲ್ಲಿ ಕಲಬೆರಕೆ ಇರ್ತಕ್ಕಂಥ ಒಂದು ವಚನಗಳಿದ್ದರೆ ಅದು ನಿಜಕ್ಕೂ ಕಲಬೆರಕೆ ಆಹಾರವನ್ನು ಸೇವಿಸಿದರೆ ಯಾವ ರೀತಿ ವಾಂತಿ ಭೇದಿಯಾಗಿ ಮರಣ ಹೊಂದುತ್ತಾರೋ ಹಾಗೆಯೇ ಆ ಕಲಬೆರಕೆಯಾಗಿ ಮಾಡಲಾಗಿರ್ತಕ್ಕಂಥ ವಚನ ದರ್ಶನ ಗ್ರಂಥ ಒಂದು ವೇಳೆ ನಾವು ಓದಿದ್ದರೆ ಆದರೆ ನಾವು ನಿಜವಾಗಿರ್ತಕ್ಕಂತಹ ಈ ಶರೀರದಲ್ಲಿರ್ತಕ್ಕಂಥ ದೇವನನ್ನು ಕಾಣಲು ಸಾಧ್ಯವಿಲ್ಲ ಎಂದು ಹೇಳುತ್ತಾ ಬಸವಣ್ಣನವರು ಇನ್ನೊಂದು ವಚನದಲ್ಲಿ ಹೇಳಿಲ್ಲವೇ, ಉಳ್ಳವರು ಶಿವಾಲಯ ಮಾಡುವರು, ನಾನೇನ ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನದ ಕಳಸವಯ್ಯ, ಕೂಡಲ ಸಂಗಮ ದೇವ ನೀನು ಕೇಳಯ್ಯ, ಸ್ಥಾವರಕ್ಕೆ ಅಳಿವು ಉಂಟು ಜಂಗಮಕ್ಕೆ ಅಳಿವಿಲ್ಲ. ಪ್ರತಿಯೊಂದು ವಚನಗಳಲ್ಲಿ ಏನು ಹೇಳಿಕೊಡ್ತಾರೆ ಅಂದರೆ ನಮ್ಮ ಬಸವಣ್ಣನವರು ಶರಣರು ಜೀವಗಳಲ್ಲೇ ಶಿವನನ್ನು ಕಾಡು. ಈ ಸತ್ಯವನ್ನು ಎರಡು ವಚನಗಳ ಮೂಲಕ ನಾನು ಹೇಳುತ್ತಾ ತಮ್ಮೆಲ್ಲರಿಗೂ ಆತ್ಮ ಅವಲೋಕನ ಮಾಡಿಕೊಳ್ಳಬೇಕು. ಇವತ್ತು ನಮ್ಮ ಭಾರತ ದೇಶದಲ್ಲಿ ಏನೆಲ್ಲ ಮನುಷ್ಯ ಮನುಷ್ಯರನ್ನು ಮನುಷ್ಯರಂತೆ ಕಾಣಲಾರದೆ ದ್ವೇಷದ ವಿಚಾರಗಳನ್ನು ಇಟ್ಟುಕೊಂಡು ಬದುಕ್ತಾ ಇದ್ದಾರಲ್ಲ, ಅವರೆಲ್ಲರೂ ಈ ವಚನಗಳ ಮೂಲಕ ಅವರಿಗೆ ಬದಲಾವಣೆ ಆಗಲಿ, ಒಳ್ಳೆಯ ವ್ಯಕ್ತಿ ಆಗಲಿ. ವಚನಗಳು ಶರಣರ ವಚನಗಳು ಇದ್ದಿದ್ದು ಇದ್ದ ಹಾಗೆ ಇಟ್ಕೊಂಡು ಪ್ರಚಾರ ಮಾಡಿದರೆ ಅವರಿಗೂ ಒಳ್ಳೆಯದಾಗಲಿದೆ ಎಂದು ಹೇಳುತ್ತಾ, ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ನಲವತ್ತೈದು ಕೋಟಿ ಜನರಿಗೆ ಈ ಸತ್ಯವನ್ನು ಶರಣರ ವಿಚಾರವನ್ನು ತಲುಪುವ ಕಾರ್ಯ ಯಾರ್ಯಾರು ಮಾಡುತ್ತಾರಲ್ಲ, ನಿಜಕ್ಕೂ ಅವರಿಗೆ ನಾವು ಎಲ್ಲಿ ಇರ್ತೀವಿ ಅಲ್ಲೇ ಮುಕ್ತಿ ಪಡೆಯಲು ಬರುತ್ತದೆ ಎಂದು ವಿನಂತಿಸಿಕೊಳ್ಳುತ್ತಾ, ಮತ್ತು ಸ್ವಚ್ಛ ಭಾರತ ಕಟ್ಟಲು ಬರುತ್ತದೆ, ಅದು ಸ್ವಚ್ಛ ಮನಸ್ಸುಗಳಿದ್ದರೆ ಮಾತ್ರ ಎಂದು ಹೇಳುತ್ತಾ, ಮತ್ತೊಮ್ಮೆ ಇಡೀ ಭಾರತೀಯರೆಲ್ಲರಿಗೂ, ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ಬಸವ ಅಭಿಮಾನಿಗಳೆಲ್ಲರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.